ದ ಬಗ್ಗೆ ಕೆಟ್ಟ ತಾಪಲ್ಲಿ ಮಾಡಿ ಇದೇ ಬಿಟ್ಟಿದ್ರು ವೀಕ್ಷಾಗ್ರಾಮಿ ಆಯ್ತಾ ಸಾನ್ವಿ ಬಾ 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 ಅಂತ ಏನು ಒಂದು ವೀಕ್ಷಾಗ್ರಮಲ್ಲಿ ಬಿಟ್ಟಿದ್ರು ಅದು ಮಾಡಿದ್ದು ತಪ್ಪು ಅಂತ ಮಕ್ಕಳಿಗೆ ಹೇಳ್ಬೇಕು ಅಂತ ಅವ್ರ ತಂದೆ ತಾಯಿ ಬಂದು ಕ್ಷಮೆ ಕೇಳ್ಕೊಂಡು ಅವ್ರ ಮಾಡಿ ತಪ್ಪು ಅಂತೇಳಿ ಕ್ಷಮೆ ಕೇಳಿ ಆ ಮಕ್ಕಳಿಗೆ ಏನ್ ಪಾಠ ಕಲ್ಸ್ಕ ಕಲ್ಸ್ತಾ ಇದಾರೆ ಜೆ ಪಿ ನಗರ ಸ್ಟೇಷನ್ ಅಲ್ಲಿ ಅದು ಒಂದು ಅವ್ರಿಗೆ ಕ್ಷಮೆ ಕೇಳಿದ್ದಾರೆ ಆಮೇಲೆ ಆ ಇನ್ಸ್ಟಾಗ್ರಾಮ್ ಗ್ರೂಪ್ ಅಲ್ಲಿ ತಪ್ಪಾಯ್ತಂತ ಕೇಳ್ತಾರೆ ಅವ್ರ ತಂದೆ ತೆಗೆದು ಅವ್ರ ಕ್ಷಮೆ ಮಕ್ಕಳ ಬಗ್ಗೆ ಒಬ್ಬರೊಬ್ಬರು ಮಾತಾಡಿದ್ವಿ ಸರ್ ನಾನು ಅವ್ರ ತಂದೆ ಸಮಸ್ತ ಕನ್ನಡ ಸಮಸ್ತ ಕನ್ನಡ ಜನತೆಗೆ ಧನ್ಯವಾದಗಳು ಕೇಳ್ತಿರೋದಕ್ಕೆ ಸೊ ಇದು ಇವಾಗ ಮಾಡಿರೋದು ತಪ್ಪಾಗಿದೆ ಇವತ್ತು ಇವತ್ತು ಬಂದು ಅವರು ಏನೋ ಅಲ್ಲಿ ಹೋಗಿ ಬಾಲ್ಯ ತಿಳಿಸಿ ಏನೋ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಕ್ಕೆ ಏನೋ ಮಾಡಿ ಮಾಡಿದ್ದಾರೆ ಅದು ತುಂಬಾ ತಪ್ಪದು ಸೊ ನಾವು ಹುಡ್ದಾಗಿಂದ ಇಲ್ಲೇ ಹುಟ್ಟಿರೋದು ನಾವು ಕನ್ನಡದವರೇ ಇಲ್ಲೇ ಹುಟ್ಟಿರೋದು ನಾವು ವರ್ಷಕ್ಕೊಂದು ಸಲ ರಾಜ್ಯೋತ್ಸವ ಬಂದಾಗ ಊರವ್ರಿಗೆಲ್ಲ ನಾವು ಸಿಹಿ ಅಂಥವ್ರು ನಾವು ಸೊ ಈ ಥರ ಮಾಡಿದ್ರೆ ನಮಗೆ ತುಂಬ ಬೇಜಾರಾಗಿದೆ ಅದರಿಂದ ನಾವು ಚೆನ್ನಾಗಿ ಕೇಳ್ತಾ ಇದೀವಿ ಅವ್ರಿಗೆ ಏನ್ ಬೇಕೋ ನಾವು ಮಾತಾಡ್ತೀವಿ ನೋಡ್ಕೊತೀವಿ ನಾವು ಅವ್ರಿಗೆ ನಾವು ವಿಷ್ಣುವರ್ಧನ್ ಅಭಿಮಾನಿಗಳೇ ನಾಗರ ಉಪಿಚರ್ ನೋಡು ನೋಡ್ಕೊಂಡ್ ಬದ್ಗಿರೋ ನಾವು ಓಕೆ ಅವ್ರ ಹತ್ರ ಅವ್ರ ಹತ್ರ ನಾವು ಎದ್ರ ಚಾನ್ಸ್ ಮತ್ತೆ ಈ ತರ ಆಗತ್ ನಾವ್ ಬಿಡಲ್ಲ ನಾವೇ ಕರ್ಕೊಂಡ್ಬಿಡ್ತಿವಿ ನಾವೇ ನೋಡ್ಕೋತೀವಿ ಏನು ಬೇರೆ ಈ ತರ ಆದರೆ ನಾವೇ ಜವಾಬ್ದಾರಿ ಆಗಿರೋದು ನಾವು ಇದು ಕ್ಲಾಸ್ ಹೆಸರು ನಿಮ್ಮ ಮಗನ ಹೆಸರು ಶ್ರೇಯಸ್ ಶ್ರೇಯಸ್ ಅಲ್ವಾ ಸೊ ಅವ್ರು ಮಾಡಿದ್ ತಪ್ಪಲ್ವಾ ತಪ್ಪು ಸರ್ ಕರ್ನಾಟಕದಲ್ಲಿ ಕನ್ನಡ ನಟರೇ ಆಗಲಿ ಕನ್ನಡ ಕಲಾವಿದರಾಗ್ಲಿ ಅಥವಾ ಸಾಹಿತಿಗಳಿಗಾಗ್ಲಿ ಯಾರಿಗೆ ಆಗಲಿ ಈ ತರ ಮಾಡೋದು ದೊಡ್ಡ ತಪ್ಪು ನಾನು ಹೇಳೋದೇನಂದ್ರೆ ಯಾರಿಗೂ ಮಾಡ್ತಾರೆ ಎಲ್ಲರೂ ಮನುಷ್ಯ ಬಟ್ ಅವರಂತೂ ದೊಡ್ಡ ವ್ಯಕ್ತಿಗಳು ದೊಡ್ಡ ವ್ಯಕ್ತಿಗಳು ಸಾಹಿತಿಗಳು ನಮ್ಗೆ ಅವರು ಉಸಿರು ಕೊಟ್ಟವ್ರ ಕನ್ನಡಕ್ಕೆ ಸೊ ಅವ್ರಿಗೆಲ್ಲ ಅಂದ್ಬಿಟ್ಟು ಯಾವ ರೀತಿ ಬೇಕಾದ್ರೆ ಅವರು ವಿಡಿಯೋ ಮಾಡಿಬಿಡ್ತಾರೆ ಅಂದ್ರೆ ಮತ್ತೆ ಏನು ಅವ್ರಿಗೆ ತಿಳಿಸ್ಕೊಟ್ಟಿದ್ರೆ ಮಾಡಿರೋ ತಪ್ಪಿಗೆ ನಾವು ಸಮಸ್ತ ಕನ್ನಡ ಜನತೆಗೆ ಕ್ಷಮೆ ಕೇಳ್ತೀವಿ ನಮ್ ಮಕ್ಳೇನೋ ಮಾಡ್ಬಿಟ್ಟಿದ್ದಾರೆ ನಾವು ಕನ್ನಡದವ್ರೆ ಕನ್ನಡ ದೊಡ್ಡ ಅಭಿಮಾನಿಗಳೇ ನಾವು ಅಂತವರಾಗಿತ್ಕೊಂಡ್ ನಮ್ಮ ಮಕ್ಳು ಹಿಂಗೆ ಮಾಡಿರೋದು ನಮಗೂ ತುಂಬಾ ಸಂತ ಆಗಿದೆ ತುಂಬಾ ದುಃಖನೂ ಆಗಿದೆ ನಾವು ಅವ್ರಿಗೆ ಎಲ್ಲಾ ತರ ಬುದ್ಧಿ ಹೇಳಿದೀವಿ ಮತ್ತೆ ಈ ತರ ಏನು ಆಗದೆ ನೋಡ್ಕೊತಿದ್ವಿ ದಯವಿಟ್ಟು ಎಲ್ರೂ ಕ್ಷಮಿಸ್ಬೇಕು ಎಲ್ಲರೂ ಎಲ್ಲರೂ ಕ್ಷಮಿಸ್ಬೇಕು ನಾವು ದಯವಿಟ್ಟು ಕ್ಷಮಿಸಿ ನಾವು ಡಾಕ್ಟರ್ ವಿಶೇಷವಾಗಿ ಅಭಿಮಾನಿಗಳೇ ಒಂದ್ ಕನ್ನಡದವರಾಗಿ ನಮ್ಮ ಮಗಳು ಕನ್ನಡದವರಾಗಿ ನಮ್ಮ ಮಕ್ಳಿಂಗ್ ಮಾಡಿರೋದು ನಮಗೂ ಶಾಕ್ ಆಗಿದೆ ತುಂಬಾ ದೊಡ್ಡಪ್ಪ ಆಯ್ತು ಅವ್ರ ಏನೋ ಹುಡುಗಾಟ ಮಾಡಕ್ ಹೋಗ್ಬಿಟ್ಟು ಈ ತರ ಟರ್ನ್ ಆಗೋಗಿದೆ ನಿಮ್ ಎಮೋಷನ್ಸ್ ಹರ್ಟ್ ಆಗಿದೆ ನಾವು ಕನ್ನಡದವರೇ ಇಲ್ಲೇ ಹುಟ್ಟಿ ಬೆಳೆದು ನಾವ್ ಇನ್ನೊಬ್ಬರಿಗೆ ಕನ್ನಡ ಕರೀಲಿ ಕನ್ನಡ ಪ್ರೋತ್ಸಾಹ ಮಾಡ್ತೀವಿ ಕಲಿಯೋದಕ್ಕೆ ಈ ತರದ್ರಲ್ಲೆಲ್ಲ ನೋಡ್ಕೊಂಡು ಬೆಳ್ದಿರೋರು ಹಿಂಗ ಮಾಡಿದಾರೆ ನಮ್ಗೂ ಆಶ್ಚರ್ಯ ನಾವು ಸಿದ್ದಿ ಬುದ್ಧಿ ಹೇಳಿದಿವಿ ಆಟ್ದಂಗೆ ನಾವು ನೋಡ್ಕೊಳ್ತೀವಿ ದಯವಿಟ್ಟು ನಿಮ್ ಎಮೋಷನ್ಸ್ ಹರ್ಟ್ ಮಾಡಿರೋದಕ್ಕೆ ತುಂಬಾ ಸಾರಿ ವಿಷ್ಣುವರ್ಧನ್ ಫ್ಯಾನ್ಸ್ ಅವ್ರಿಗೆ ತುಂಬಾ ಸಾರಿ ದಯವಿಟ್ಟು ಕ್ಷಮಿಸ್ ಮಾಡಿ ಸಮಸ್ತ ನಾಡಿನ ಜನತೆಗೆ ದಯವಿಟ್ಟು ಕ್ಷಮೆಯಲ್ಲಿ ಮಾಡ್ಬಿಟ್ಟಿದ್ದಾರೆ ದಯವಿಟ್ಟು ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣು ಮಹಾರಾಜ್ ಘಟನೆ ಆಗಿರುವಂಥದ್ದು ನಿನ್ನೆ ಬೆಂಗಳೂರು ಸೆಂಟ್ರಲ್ ಮಾಲು ಜೆ ಪಿ ನಗರ ಸೆಕೆಂಡ್ ಫೇಸ್ ಜೈ ಭುವನೇಶ್ವರಿ ಡಾಕ್ಟರ್ ವಿಷ್ಣು ಕನ್ನಡ ಅಭಿಮಾನಿಗಳ ಸಂಘ ಏನು ನಾವು ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುತ್ಳಿಯನ್ನು ಪ್ರತಿಷ್ಠಾಪನೆ ಮಾಡಿದ್ವಿ ಆ ಜಾಗದಲ್ಲಿ ಬಂದು ಇವರು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಹಾಗೂ ತಾಯಿ ಭುವನೇಶ್ವರಿ ತಾಯಿಗೆ ಅಪಾಸ್ಯವನ್ನು ಮಾಡಿದ್ದಾರೆ ಈಗ ಅವರ ವಿರುದ್ಧವಾಗಿ ನಾವು ಇವತ್ತು ಜೆ ಪಿ ನಗರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಲಾಂಚ್ ಮಾಡಿದ್ವಿ ಅವರ ಪರವಾಗಿ ತಂದೆ ತಾಯಿಗಳು ಬಂದು ಇವತ್ತು ಕ್ಷಮೆಯನ್ನು ಕೇಳಿದ್ದಾರೆ ಹಾಗಾಗಿ ನಾವು ಇವತ್ತು ಅವರಿಗೆ ಈ ವಿಷಯದಲ್ಲಿ ಎಕ್ಸ್ಕ್ಯೂಸ್ ಕೊಟ್ಟು ಮುಂದೆ ಈ ರೀತಿ ಯಾವುದೇ ಕಾರಣಕ್ಕೂ ಈ ರೀತಿ ಯಾವುದೇ ನಟನೆಗಾಗ್ಲಿ ಆಗ್ಬಾರ್ದು ಕನ್ನಡ ಭಾಷೆಗಾಗ್ಲಿ ಯಾವುದೇ ಕಾರಣಕ್ಕೂ ಅಪಾಸೆ ಮಾಡೋದಾಗ್ಲಿ ಕಿಂಡಲ್ ಮಾಡೋದಾಗ್ಲಿ ಮಾಡಬೇಡಿ ಅಂತ ಹೇಳಿ ನಿಮ್ಗೆ ಕೈ ಮುಗಿದು ನಿಮ್ಮ ಪೇರೆಂಟ್ಸ್ ಕೈ ಮುಗಿದು ಅರ್ಥಿ ಮಾಡ್ತೇವೆ ಯಾರಿಗೂ ಮಾಡಬೇಕು ಮಾಡ್ತಾರೆ ಇಲ್ಲಿ ಹುಟ್ಟಿದ ಮೇಲೆ ಕನ್ನಡ ಭಾಷೆ ಅಂತಲ್ಲ ಎಲ್ಲ ಪ್ರತಿಯೊಬ್ರು ಕೂಡ ಇಲ್ಲಿ ಯಾರ್ಯಾರು ಜೀವಿಸ್ತೀವಿ ಎಲ್ಲರೂ ತಮ್ಮ ಮಕ್ಕಳಿಗಾಗ್ಲಿ ಯಾರಿಗೆ ಆಗ್ಲಿ ಅಕ್ಕಪಕ್ಕ ವಾಸ ಮಾಡೋರು ಕೂಡ ಕನ್ನಡನ ಕಲ್ಸ್ಕೊಡ್ಬೇಕು ಕನ್ನಡ ಕೆಲಸ ಅಷ್ಟೇ ಸಾಕು